ಏನಾರ ಮಾಡಿ ಅಂದ್ರೆ ನಾವು ಕೆಳಗಡೆ ಕೂತ್ಕೊಂಡು ನೋಡ್ತೀವಿ ಸರ್.
ಖಂಡಿತ ಹಿಂಗೆ ಆಗಿದ್ರೆ ನೀವು ಕೆಳಗಡೆ ನೋಡ್ತೀವಿ. ದುಬೈಲಿ ರೂಲ್ಸ್ ಇದೆ, ನಿಮ್ಗೆ ಗೊತ್ತು, ಕೆಳಗಡೆ ಕುತ್ಕೊಂಡು ನೋಡಕ್ಕಾಗಲ್ಲ. ಸಾರಿ, ಬೇಜಾರ್ ಮಾಡ್ಕೋಬೇಡಿ. ನಿಮ್ ತರನೇ ನಾವು ಡಿ ಬಾಸ್ ಅಭಿಮಾನಿ, ಅದಕ್ಕೇನೆ ಮೂವಿ ತಂದಿರೋದು.
ನಾವು ಡಿ ಬಾಸ್ ಅಭಿಮಾನಿ, ನಾವೇನು ರವಿಚಂದ್ರ ಅಲ್ಲ
ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕರೆಕ್ಟ್, ಒಂದ್ ಐದು ನಿಮಿಷ ವೇಟ್ ಮಾಡಿ, ನಾನು ಇದ್ರೆ ಖಂಡಿತ ಹೆಲ್ಪ್.
ಮೇಡಮ್. ಕೆಳಗಡೆ ಕೂತ್ಕೊಂಡು ನೋಡ್ತೀವಿ. ನಮ್ ಡಿ ಬಾಸ್ ಕೆಳಗಡೆ ಕೂತ್ಕೊಂಡು ನೋಡಿದ್ರೆ ನಾವೇ ನೋಡ್ಬಾರ್ದು.
ನಿಮ್ಮ ಅಭಿಮಾನಕ್ಕೆ thank you.
ಅದೇ ಕಣ್ಣಿಗೆ ನಿದ್ದಿಲ್ಲ, ಏನಿಲ್ಲ ಸರ್. ನಾವು ಡಿ ಬಾಸ್ ಕೆಳಗಡೆ ಕುತ್ಕೊಂಡು ನೋಡಿದರೆ ನಾವೆಲ್ಲ ಯಾವ ಲೆಕ್ಕ? ಕೆಳಗಡೆ ಕುತ್ಕೊಂಡು ನೋಡ್ತೀವಿ ನಾವು.
ಕೈ ಮುಗಿಬೇಡಿ, ಕೈ ಮುಗಿಬೇಡಿ. ಪ್ಲೀಸ್ ಇದ್ರೆ ಕೊಡ್ತೀನಿ, ನಾನು ಖಂಡಿತ ಕೊಡ್ತೀನಿ.
ಕೆಳಗಡೆ ಕುತ್ಕೊಂಡು ನೋಡ್ತೀವಿ ಅಂತ ಹೇಳ್ತೀವಿ, ಆಗ್ತೀವಿ ನಾವು.
ಆಯ್ತು, ನಾನು ನಮ್ಮ ಹಸ್ಬೆಂಡು ಅವ್ರ ಹತ್ರ ಕೇಳ್ತೀನಿ. ಆ ಥರ ಆ ಥರ ಸಂದೀಪ್ ಸರ್ನ ಕೇಳ್ತೀನಿ. ಆ ಥರ ರೂಲ್ಸ್ ಇದೆಯಾ ಅಂದ್ರೆ ಖಂಡಿತ ಬಿಡಿಸ್ತೀನಿ. ವೆಯ್ಟ್ ಮಾಡಿ ಸ್ವಲ್ಪ, ಪ್ಲೀಸ್ ಪ್ಲೀಸ್ ವೆಯ್ಟ್ ಮಾಡಿ, ಪ್ಲೀಸ್ ವೆಯ್ಟ್.
ಏನಾರ ಮಾಡಿ ಅಂದ್ರೆ ನಾವು ಕೆಳಗಡೆ ಕುತ್ಕೊಂಡು ನೋಡ್ತೀವಿ ಸರ್.
ಖಂಡಿತ ಹಿಂಗೆ ಆಗಿದ್ರೆ ನೀವು ಕೆಳಗಡೆ ನೋಡ್ತೀವಿ. ದುಬೈಲಿ ರೂಲ್ಸ್ ಇದೆ, ನಿಮ್ಗೆ ಗೊತ್ತು, ಕೆಳಗಡೆ ಕುತ್ಕೊಂಡು ನೋಡಕ್ಕಾಗಲ್ಲ. ಸಾರಿ, ಬೇಜಾರ್ ಮಾಡ್ಕೋಬೇಡಿ. ನಿಮ್ ತರನೇ ನಾವು ಡಿ ಬಾಸ್ ಅಭಿಮಾನಿ, ಅದಕ್ಕೇನೆ ಮೂವಿ ತಂದಿರೋದು.
ನಾವು ಡಿ ಬಾಸ್ ಅಭಿಮಾನಿ, ನಾವೇನು ರವಿಚಂದ್ರ ಅಲ್ಲ
ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕರೆಕ್ಟ್, ಒಂದ್ ಐದು ನಿಮಿಷ ವೇಟ್ ಮಾಡಿ, ನಾನು ಇದ್ರೆ ಖಂಡಿತ ಹೆಲ್ಪ್.
ಮೇಡಮ್. ಕೆಳಗಡೆ ಕೂತ್ಕೊಂಡು ನೋಡ್ತೀವಿ. ನಮ್ ಡಿ ಬಾಸ್ ಕೆಳಗಡೆ ಕೂತ್ಕೊಂಡು ನೋಡಿದ್ರೆ ನಾವೇ ನೋಡ್ಬಾರ್ದು.
ನಿಮ್ಮ ಅಭಿಮಾನಕ್ಕೆ thank you.
ಅದೇ ಕಣ್ಣಿಗೆ ನಿದ್ದಿಲ್ಲ, ಏನಿಲ್ಲ ಸರ್. ನಾವು ಡಿ ಬಾಸ್ ಕೆಳಗಡೆ ಕುತ್ಕೊಂಡು ನೋಡಿದರೆ ನಾವೆಲ್ಲ ಯಾವ ಲೆಕ್ಕ? ಕೆಳಗಡೆ ಕುತ್ಕೊಂಡು ನೋಡ್ತೀವಿ ನಾವು.
ಕೈ ಮುಗಿಬೇಡಿ, ಕೈ ಮುಗಿಬೇಡಿ. ಪ್ಲೀಸ್ ಇದ್ರೆ ಕೊಡ್ತೀನಿ, ನಾನು ಖಂಡಿತ ಕೊಡ್ತೀನಿ.
ಕೆಳಗಡೆ ಕುತ್ಕೊಂಡು ನೋಡ್ತೀವಿ ಅಂತ ಹೇಳ್ತೀವಿ, ಆಗ್ತೀವಿ ನಾವು.
ಆಯ್ತು, ನಾನು ನಮ್ಮ ಹಸ್ಬೆಂಡು ಅವ್ರ ಹತ್ರ ಕೇಳ್ತೀನಿ. ಆ ಥರ ಆ ಥರ ಸಂದೀಪ್ ಸರ್ನ ಕೇಳ್ತೀನಿ. ಆ ಥರ ರೂಲ್ಸ್ ಇದೆಯಾ ಅಂದ್ರೆ ಖಂಡಿತ ಬಿಡಿಸ್ತೀನಿ. ವೆಯ್ಟ್ ಮಾಡಿ ಸ್ವಲ್ಪ, ಪ್ಲೀಸ್ ಪ್ಲೀಸ್ ವೆಯ್ಟ್ ಮಾಡಿ, ಪ್ಲೀಸ್ ವೆಯ್ಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.